ಸ್ಟಾರ್ಟ್.
ಇವತ್ತೇನು ಕರ್ನಾಟಕ ಸರ್ಕಾರ ಹೊಲೆಮಾದಿಗರ ಒಂದು ಒಳ ಮೀಸಲಾತಿಗಾಗಿ ಅವರ ಜನಸಂಖ್ಯೆ ಹೆಂಗೈತೈತೆ ಒಂದು ಜಾತಿ ಗಣತಿಯನ್ನು ಪ್ರಾರಂಭ ಮಾಡ್ಯಾರ. ಜಾತಿ ಗಣತಿಯಲ್ಲಿ ಭಾಳಷ್ಟು ಲೋಪದೋಷಗಳು ಕಂಡು ಬರಕತ್ತಾವ. ಇವತ್ತು ಕಳೆದ 5ನೇ ತಾರೀಕಿನಿಂದ ಇಲ್ಲಿವರೆಗೂ ನಾವು ಎಲ್ಲ ಹಳ್ಳಿಗೆ ಅಡ್ಡಾಡಕತ್ತೀವಿ. ಹೆಚ್ಚು ಕಡಿಮೆ ಸರ್ವೆಗೆ ಬಂದಿರತಕ್ಕಂಥ ಏನು ಸರ್ಕಾರದಿಂದ ನಿಯೋಜನೆಗೊಂಡಿರ್ತಕ್ಕಂಥ ಏನು ಅವ್ರ ಕೆಲಸಗಾರದಾರಲ್ಲ, ಇಲ್ಲಿ ಸಿಕ್ಕಾಪಟ್ಟಿ ಗಣತಿದಾರ ಏನದಾರಲ್ಲ ಅವ್ರದ್ದು ಸಿಕ್ಕಾಪಟ್ಟಿ ಸರ್ವರ್ ಬಿಜಿ ಐತಿ, ನೆಟ್ವರ್ಕ್ ಎಲ್ಲಿನೂ ಬರ್ತಾ ಇಲ್ಲ. ಆ ನಂತರ ಒಂದು ಮನೆ ಒಳಗಡೆ ತಂದೆ ತಾಯಿಯ ಆಧಾರ್ ಕಾರ್ಡ್ಗಳಿರ್ತಾವೆ, ಮಕ್ಕಳ ಆಧಾರ್ ಕಾರ್ಡ್ ಇರಂಗಿಲ್ಲ. ಹಾಗಾಗಿ ಆ ಮಕ್ಕಳದ ಸರ್ವೆನ ಬಿಟ್ಟು ಹೊಂಟಾರ. ಹಿಂಗಾಗಿ ಸಿಕ್ಕಾಪಟ್ಟಿ ಲೋಪದೋಷಗಳದಾವ. ಇದನ್ನು ಸರಳೀಕರಣ ಮಾಡಬೇಕು. ಒಂದೇದು ಸರಳಗೊಳಿಸ್ಬೇಕು ಇದನ್ನು. ಏನು ಇಮಿಡಿಯೇಟ್ ಆಗಿ ನೀವು ನೋಡ್ರಿ, ಸರ್ಕಾರಿ ಕಚೇರಿ ಒಳಗೆ ಎಲ್ಲ ಕಡೆ ಖಾಸಗಿ ಬ್ಯಾಂಕ್ ಇರ್ಬೋದು, ಸರ್ಕಾರಿ ಕಚೇರಿ ಒಳಗೆ ಎಲ್ಲ ಕಡೆ ಬರ್ತೈತೆ ನಿಮ್ಮ ನೆಟ್ವರ್ಕ್. ಆದ್ರೆ ಇಲ್ಲಿ ಯಾಕೆ ಬರಂಗಿಲ್ಲ? ಇದು ನೀವು ಏನು ಸರ್ಕಾರ ಇವತ್ತು 17ನೇ ತಾರೀಕು ತನಕ ಡೆಡ್ಲೈನ್ ಹಾಕಿರಲ್ಲ, ಖಂಡಿತವಾಗ್ಲೂ ಇದು 6 ತಿಂಗಳಾದರೂ ಆಗಲಾರ್ದಂಥ ಒಂದು ವ್ಯವಸ್ಥೆ ಐತಿ. ಅದಷ್ಟೇ ಅಲ್ದನ ನಾನು ನಮ್ಮ ಏನು ಈ ಭಾಗದಲ್ಲಿ ಇರ್ತಕ್ಕಂಥ ಬಾಗಲಕೋಟೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ದಲಿತ ಬಾಂಧವರಲ್ಲಿ ವಿನಂತಿ ಮಾಡ್ಕೋತೀನಿ. ನಿಮ್ಮ 108 ಜಾತಿಗಳದಾವ, 108 ಜಾತಿಗಳದಾವ, 108 ಅಡ್ರೆಸ್ಗಳದಾವ ನಮ್ಮಲ್ಲಿ. ಈಗ ಉದಾಹರಣೆ ಹೇಳ್ಬೇಕಂದ್ರೆ ನಾವು ರುದ್ರಸ್ವಾಮಿ ಪೇಟೆಯಲ್ಲಿ ಸುಮಾರು 10-15 ಅಡ್ರೆಸ್ಗಳದಾವ ಇಲ್ಲಿ. ಉದಾಹರಣೆ ಹೇಳ್ಬೇಕಂದ್ರೆ ಮೀಸಿ, ಚಲವಾದಿ, ಕಡ್ಕೋಳ, ಪಾನಿ, ನವನಿ, ಹಿಂಗೆ ಹವಾರಿ, ಈ ರೀತಿ ಅನೇಕ ರೀತಿ ಹರ್ಜನ್, ಈ ರೀತಿ ಭಾಳಷ್ಟು ಅಡ್ರೆಸ್ಗಳದಾವ. ಆದ್ರೆ ಅಡ್ರೆಸ್ ಇರೋ ಕಾರಣ ನೀವು ಅಡ್ರೆಸ್ನಲ್ಲಿ ನಮೂದು ಮಾಡಬಾರ್ದು. ಆ ಜಾಗದಾಗ ನೀವೇನು ಮಾಡ್ಬೇಕಂದ್ರೆ ಚಲವಾದಿ, ಬಲಗೈ ಅಥವಾ ಹೊಲೇರ್ ಅಂತೇಳಿ ನಮೂದು ಮಾಡ್ಬೇಕು. ಭಾಳಷ್ಟು ಜನರಿಗೆ ನಾವು ಇವತ್ತು ಓಣ್ಯಾಗ ಅಡ್ಡಾಡಿದಾಗ ಭಾಳ ಮಂದಿಗೆ ಎದಕ್ಕೆ ಸರ್ವೆ ನಡೀತೈತೆ ಗೊತ್ತಿಲ್ಲ. ಸರ್ವೆ ಏನು ಅನ್ನೋದು ಮೊದಲು ಅರ್ಥ ಮಾಡ್ಕೊಳ್ರಿ. ನೀವು ಒಂದು ವೇಳೆ ನಿಮ್ಮ ಸರ್ವೆ ಸರಿಯಾಗಿ ಮಾಡಿಸದೆ ಹೋದ್ರೆ ಬರುವಂಥ ಮುಂದಿನ ದಿನಮಾನೊಳಗೆ ರಾಜಕೀಯ ಪ್ರಾತಿನಿಧ್ಯ ಸಿಗಂಗಿಲ್ಲ, ನೌಕರಿಗಳು ಸಿಗಂಗಿಲ್ಲ, ನಿಮ್ಮ ಮಕ್ಕಳಿಗೆ ಉತ್ತಮ ಮಟ್ಟದ ಶಿಕ್ಷಣ ಸಿಗಂಗಿಲ್ಲ. ನೀವು ಎಷ್ಟು ಜನಸಂಖ್ಯೆ ಇದ್ರೆ ಅಂತ ಎಕ್ಸಾಕ್ಟ್ ಸರ್ಕಾರಕ್ಕೆ ಮಾಹಿತಿ ಹೋದಾಗ ಮಾತ್ರ ನಿಮ್ಮ ಪಾಲಿನ ಮೀಸಲಾತಿ ಸಿಗ್ತೈತಿ. ಇದನ್ನು ಮೊದಲು ನಮ್ಮ ಜನಾಂಗ ಅರ್ಥ ಮಾಡ್ಕೋಬೇಕು, ಚಲವಾದಿ ಜನಾಂಗ ಅರ್ಥ ಮಾಡ್ಕೋಬೇಕು ಇದನ್ನ. ನೀವು ಹೊರಗೆ ಮನೆ ಹೊರಗೆ ಬಂದು ಕಿಶಿಂದ ಇವತ್ತು ಸರ್ವೆ ಮಾಡಿಸಿ ನೀವು ಎಷ್ಟು ಜನ ಇದ್ರಿ ನಿಮ್ಮ ಮನ್ಯಾಗ ಮಕ್ಕಳು, ಹೆಣ್ಣಿರ್ಲಿ ಗಂಡಿರ್ಲಿ, ನಿಮ್ಮ ದೊಡ್ಡವ್ರು ಯಾರೇ ಆಗಿರ್ಲಿ, ಎಲ್ಲರೂ ಬರ್ಸ್ಬೇಕು ಇದನ್ನ. ಒಂದು ವೇಳೆ ನೀವು ಬರ್ಸದೇ ಹೋದ್ರೆ ನಿಮಗೆ ಸರ್ಕಾರಿ ಪ್ರಾತಿನಿಧ್ಯ ಹಿಡ್ಕೊಂಡು ಸರ್ಕಾರದ ಯಾವ ಸೌಲಭ್ಯವೂ ಸಿಗಂಗಿಲ್ಲ. ಆ ಕಾರಣಕ್ಕಾಗಿ ಮನೆ ಬಿಟ್ಟು ಹೊರಗೆ ಬರ್ರಿ. ಮತ್ತೇನು ನಮ್ಮೆಲ್ಲ ಮುಖಂಡರಿದ್ದೀರಿ, ನೀವೆಲ್ಲ ಇಲ್ಲಿ ಬರ್ತೀರಿ, ಪಾಂಪ್ಲೆಟ್ ಒಂದು ಗುಡಿ ಗುಂಡಾರ ಮುಂದೆ ಕೊಟ್ಟು ಹೊಂಟ್ರಿ. ಹಂಗಾಗಬಾರ್ದು. ಪ್ರತಿ ಮನೆ ಮನೆಗೂ ಪಾಂಪ್ಲೆಟ್ ತಿರ್ಸ್ಬೇಕು, ಪ್ರತಿ ಮನೆ ಮನೆಗೂ ಹೇಳ್ಬೇಕು ಅದನ್ನು. ಹಿಂಗೆ ಸರ್ವೆ ಮಾಡಕ್ಕೆ ಬರಾಕತ್ತೀವಿ, ಸರ್ವೆ ಮಾಡೋರು ಬಂದಾರ, ಅವ್ರು ಬಂದ್ರಂದ್ರೆ ನಿಮ್ಮ ಮನ್ಯಾಗ ತಂದೆ ತಾಯಿ ಅಪ್ಪ ಅವ್ವ ಸಣ್ಣ ಮಕ್ಕಳಿದ್ರೆ ಅದ ಆಧಾರದ ಕಡಿಮೆ ಅವ್ರದ್ದು ಹೆಸರು ಸಹಿತ ಬರೆಸಿ ಅದ್ರ ಮುಂದೆ ಜಾತಿ ನಮೂದು ಮಾಡ್ಬೇಕಂತೇಳಿ ಈ ಮೂಲಕ ನಾ ಕೇಳ್ಕೊತಾ ಇದ್ದೀನಿ. Thank you.
Ward ward ಹೋಗಿ ಮನೆ ಮನೆ ಹೋಗಿ ಸರ್ವೆ ಮಾಡತ್ತೇಳಿ ಒಂದು ಆದೇಶ ಆದಾಗ ಈಗ ಸರಿಯಾಗಿ ಅದು ಗಣತಿನ ಸರಿ ಆಗೋದು ಅದ್ರ ಹೆಂಗಾರ ಯಾಕತ್ ಹೇಳ್ರಲ್ಲ. ಈಗ ಒಂದು 5ನೇ ತಾರೀಕು ಚಲೋ ಆಕಿಸಿಂದ ಏನು ತಾರೀಕು ಎಷ್ಟು ಇವತ್ತು 9ರಾಗ 20 ಮಂದಿದು ಸರ್ವೆ ಅಂದ್ರೆ ಇದು ಏನು ಯಾವ ಮಟ್ಟ ಹೋಗ್ತೈತಿ ಇದು?
ಮತ್ತು ಸರಿಯಾಗಿ ಇದು ಮಾರ್ಗದರ್ಶನ ಸರಿ ಇಲ್ಲ ಇದು. ಮತ್ತು ಎಲ್ಲರಿಗೂ ಅವೇರ್ನೆಸ್ ಮಾಡ್ಬೇಕಾತಂದ್ರೆ ಒಂದು ಜಾತಿ ಒಂದು 37 ಕೋಡ್ ನಂಬರ್ ಅದಾವೆ. ಆ ಕೋಡ್ ನಂಬರ್ ಏನೇ ಇರಲಿ, ಅದು ದಲಿತರು ಯಾರು ನಿಮ್ಮ ಮನೆಗೆ ಬಂದಾಗ ನಿಮ್ಮ ಮುಂದೆ ನಿಮ್ಮ ಹೆಸರು ಬರಿಸ್ಕಿಸಿಂದ ಅಡ್ರೆಸ್ ಹಾಕಿ ಆಮೇಲೆ ನೀವು ಹೊಲೆರ ಅಂತ ಹೇಳಿ ಕಿಸಿಂದ ಒಂದು ಕಾಲಮ್ದಾಗ ಅದನ್ನ ತುಂಬಬೇಕು. ಎಲ್ಲ ದಲಿತರು ಬಂದವ್ರಿಗೆ ವಿನಂತಿ ಮಾಡಿ ಹೇಳ್ತೀನಿ. ಮತ್ತು ಇದು ಮೀಸಲಾತಿ ಮಾಡ್ಲಕತ್ತಾರಲ್ಲ, ಇದು ವರ್ಗೀಕರಣದಾಗ ಇದೇನು ಸರಿಯಾಗಿ ಆಗೋದು. ಇದು ಆಗೋದು ಅಂದ್ರೆ ಒಂದು ವರ್ಷ ಆದ್ರೂ ಆಗೋದಿಲ್ಲ ಇದು. ಅದೇನು ಏನಿಲ್ಲ ಅಂತ ಹೇಳ್ತಾರಲ್ಲ ಅವ್ರು, ಏನು ಸರ್ವರ್ ಇಲ್ಲ, ಸರ್ವರ್ ಇಲ್ಲ ಅಂದರೆ ಸರ್ವರ್ ಇಲ್ಲದೆ ಮತ್ತೆ ಹೆಂಗೆ ಮಾಡ್ಬೇಕು ಹೇಳ್ರಿ ಅದನ್ನೆಲ್ಲ. ಇದು ಏನೂ ಆಗೋದಿಲ್ಲ, ಇದು ವ್ಯವಸ್ಥೆನೂ ಆಗೋದಿಲ್ಲ. ಇದಕ್ಕೊಂದು ಹೊಸ ಮಾರ್ಗದರ್ಶನ ಸೂಚನೆ ಮಾಡಬೇಕು ಅಂದರೆ ಸರ್ವೆ ಓಕೆ ಆಕೈತಿ. ಮತ್ತು ಈಗ ಓಕೆ ಆಗ್ಲಿಕ್ಕೆ ಮತ್ತೆ ಹೆಂಗೆ ಕೊಟ್ಟು ನಮ್ಗೆ ಗೊತ್ತಾಕತ್ತೆ ಹೇಳ್ರಿ. ಜಾತಿದು ಎಲ್ಲ ಜಾತಿಗೆ ಹೋಗಿ ಮನೆ ಮನೆ ಹೋಗ್ಲಾಕ ಒಂದು ಅವಕಾಶ ಇಟ್ಲಿ. ಒಂದು ರೇಷನ್ ಕಾರ್ಡ್ ಕೊಟ್ರಿ, ಇದನ್ನು ರೇಷನ್ ಕಾರ್ಡ್ ತೊಗೊಂಡು ಬರ್ತಾರೆ, ಆಧಾರ್ ಕಾರ್ಡ್ ತೊಗೊಂಡು ಬರ್ತಾರೆ. ಮತ್ತು ಒಂದೊಂದು ಏನಿರ್ಲಿಕ್ಕೆ ಒಂದು ಹೋಟೆಲ್ ಲಿಸ್ಟ್ ಕೊಟ್ರಿ, ಅವ್ರಿಗೆ ಹಂಗೆ ಸರಿಯಾಗಿ ಮಾಹಿತಿನೇ ಇಲ್ಲ. ಅವ್ರಿಗೆ ಏನು ಸರ್ವೆ ಮಾಡಕ್ಕೆ ಬಂದಾರಲ್ಲ ಅವ್ರಿಗೆ ಅವ್ರು ಸರ್ವೆ ಮಾಡೋದು ಗೊತ್ತಿಲ್ಲ ಪಾಪ ಅವ್ರಿಗೆ. ಈ ವ್ಯವಸ್ಥೆ ಆಗೋದಿಲ್ಲ. ಕರ್ನಾಟಕ ಸರ್ಕಾರ ಇದನ್ನ ಯಾರಿದ್ರೆ ಜಿಲ್ಲಾಧಿಕಾರಿ ಹಿಡ್ಕೊಂಡು ಈಗ ನಮ್ಮ AC ಅವ್ರಿಗೆ ಗಮನ ತಂದ ಈ ವ್ಯವಸ್ಥೆಯನ್ನು ಮುಂದಕ್ಕೆ ಸರ್ಕಾರಕ್ಕೆ ನಮ್ಮ ಆ ವರದಿ ಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ.
ಇದ್ರೊಳಗ ಮಾದಿಗ ಸಮಾಜದವ್ರು ಎಷ್ಟು, ಹೊಲೆ ಸಮಾಜದವ್ರು ಎಷ್ಟು ಜಗಳ ಐತಿ. ಅದಕ್ಕೆ ಎಷ್ಟು ಅದಾರ ಇವ್ರು, ಎಷ್ಟು ಜಾತಿ ಇವ್ರದ್ದು, ಮಾದಿರದ ಎಷ್ಟೈತಿ, ಹೊಲೆಯರ್ದು ಎಷ್ಟೈತಿ ಜಾತಿ ಕೌಂಟ್ ಮಾಡಕತ್ತಾರ. ಅದಕ್ಕೆ ನಿಮ್ಮ ಮನೆ ಮನೆಗೆ ಇವರು ಎಲ್ಲಾರ ಸರ್ಕಾರಿ ಅಧಿಕಾರಿಗಳು ಅದಾರಲ್ಲ, ಓ ಬರೀಲಿ ಸರ, ಅವರು ಬರ್ತಾರೆ ನಿಮ್ಮ ಮನೆಗೆ.
ಮಾಸ್ತರ್ಗಳು ಬರ್ತಾರೆ, ಬರ್ರಿ ಸರ.
ನಿಮ್ಮ ಮನೆಗೆ ಬಂದಾಗ ನಿಮ್ಮ ಮಕ್ಕಳ ಸಂಖ್ಯೆ ಎಷ್ಟೈತಿ, ನಿಮ್ಮ ಮನ್ಯಾಗ ಯಾರ್ಯಾರು ಹಿರಿಯರು ಅದಾರ, ಸಣ್ಣವ್ರು ಅದಾರ, ದೊಡ್ಡವ್ರು ಅದಾರ, ಎಲ್ಲಾರ್ದು ಹೆಸರು ಬರ್ಸ್ಬೇಕು. ನಿಮ್ಮ ಅಡ್ಡ ಹೆಸರಿಗೆ ಬಳಲ್ ಗಿಡದೈತಿ, ಹೌದಿಲ್ಲ? ಜಾತಿ ಅನ್ನೋ ಜಾಗದಾಗ ಹೊಲೆಯರತ್ ಬರ್ಸ್ಬೇಕು.
ಅವ್ರು ಕೇಳ್ತಾರೆ ಜಾತಿ ಯಾವ್ದತ್ತ.
ಕೆಲವಾದ ಹಾ ಹಾ ಬರ್ಸಿರ್ಲ, ಹಂಗ ಕಂಟಿನ್ಯೂ ಮಾಡ್ಕೊತ ಹೋಗ್ಬೇಕ. ಅಂದ್ರ ನಮ್ಮದ್ ಮಂದಿದ್ ಎಷ್ಟೈತಿ ಎಕ್ಸಾಕ್ಟ್ ಜಾತಿ ಗೊತ್ತಾಕತಿ.
ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಲಾಭ ಆಕೈತಿ.
ಇದನ್ನ ಇಟ್ಕೋರಿ, ನಿಮ್ಮ ಮನ್ಯಾಗ ತೋರ್ಸಿ. ಇವು 37 ಜಾತಿ ಇದಾವ ನಮ್ಮ, 37 ಉಪಪಂಗಡಿಗಳು.
ಮಾಡ್ಬಿಡು, ಬರ್ಸ್ಬಿಡು.
ಏನ್ ಹೊಲೆಯರತ್ ಬರ್ಸ್ರಿ ಅದ್ರ ಮುಂದೆ ನೀವು.
ನನಗ ಹತ್ತೋದಿಲ್ಲ ಅದು ಕರೆಕ್ಟ್, ಅವ್ರಿಗೆ ಹೆಂಗ್ ಹತ್ತತ್ತೆ? ನಿಮ್ಮ ಮನ್ಯಾಗ ಎಷ್ಟು ಮಂದಿ ಅಂತ ಕೇಳಕ್ ಬರ್ತಾರೆ ಮಾಸ್ತರ್ಗಳ. ನಿಮ್ಮ ಮನ್ಯಾಗ ನಿಮ್ಮ ಮೊಮ್ಮಕ್ಕಳ, ಹೆಂಡತಿ, ಮಕ್ಕಳ ಎಲ್ಲಾರ ಹೆಸರು ಹೇಳೋದು, ಹೇಳೋದು ಮುಂದೆ ಜಾತಿ ಕೇಳ್ತಾರ ಅವ್ರು. ಒಳ್ಳೆ ಸುತಾರ ಇರ್ಲಿ ಅಷ್ಟೇ, ರುದ್ರಪ್ಪ ಸುತಾರ ಮುಂದೆ ಕೌನ್ಸ್ನ್ಯಾಗ ಒಂದ್ ಬರ್ತೈತಿ, ಜಾತಿ ಕೇಳ್ತಾರೆ, ಕೌನ್ಸ್ನ್ಯಾಗ ಒಳ್ಳೆ ಬರ್ತದೆ. ಸುತ್ತಾರ ತೆಗಿಬೇಡ, ಇರ್ಲಿ ಸುತ್ತಾರ. ಸುತ್ತಾರ ಆದ ತಕ್ಷಣ ಅದನ್ನ
ಒಟ್ಟು ಹೊಲೆಯರ್ ಅಂತೇಳಿ ಬರ್ಸೋದು.
ಏನ ಹೇಳೋದು ಅರ್ಥ ಆತ್ಲ?
ಹಾ.
ಹೇಳು.